ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 4, ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 30, 31. ಸರ್ವೇಪ್ಯೇತೇ ಯಜ್ಞವಿದೋ ಯಜ್ಞಕ್ಷಪಿತಕಲ್ಮಷ ಯಜ್ಞಶಿಷ್ಟಾಮೃತಭುಜೋ ಯಾಂತಿ ಬ್ರಹ್ಮ ಸನಾತನಂ. ನಾಯಂ ಲೋಕೋಸ್ಯ ಯಜ್ಞಸ್ಯ ಕುತೋನ್ಯ ಕುರು ಸತ್ತಮ. ಅರ್ಥ: ಇವರೆಲ್ಲರೂ ಯಜ್ಞದ ವಿಧಿವಿಧಾನಗಳ ಬಗ್ಗೆ ತಿಳಿದವರಾಗಿದ್ದಾರೆ. ಇವರೆಲ್ಲರೂ ಯಜ್ಞದ ನಿರ್ವಹಣೆಯ ಮೂಲಕ ತಮ್ಮ ಪಾಪಗಳೆಲ್ಲವನ್ನೂ ನಾಶ ಮಾಡಿಕೊಂಡಿರುತ್ತಾರೆ. ಯಜ್ಞದಲ್ಲಿ ಉಳಿದ ಅವಶೇಷದ ಸೇವನೆಯಿಂದ ಅವರು ತೃಪ್ತರಾಗಿದ್ದಾರೆ. ಹಾಗಾಗಿ ಅವರು ಸನಾತನವಾದ ಪರಾತ್ಪರ ಸತ್ಯವನ್ನು ಹೊಂದುತ್ತಾರೆ. ಓ ಕುರುವಂಶಜನೇ, ಎಂದಿಗೂ ಯಜ್ಞವನ್ನು ಮಾಡದಿರುವ ಒಬ್ಬನಿಗೆ ಈ ಲೋಕದಲ್ಲಿಯೇ ಸುಖಭೋಗಗಳು ನಿರಾಕರಿಸಲ್ಪಟ್ಟಿವೆ. ಇನ್ನು ಮುಂದಿನ ಜನ್ಮದ ಬಗ್ಗೆ ಹೇಳುವುದೇನಿದೆ? ಶ್ಲೋಕ 32. ಏವಂ ಬಹುವಿಧಾ ಯಜ್ಞ ವಿತತಾ ಬ್ರಹ್ಮಣೋ ಮುಖೇ ಕರ್ಮಜಾನ್ ವಿದ್ಧಿತಾನ್ ಸರ್ವಾನೇವಂ ಜ್ಞಾತ್ವಾ ವಿಮೋಕ್ಷಸೆ. ಅರ್ಥ: ಈ ಮೂಲಕ ವೇದಗಳಲ್ಲಿ ವಿಧ ವಿಧವಾದ ಯಜ್ಞಗಳ ಬಗ್ಗೆ ವಿವರಿಸಲಾಗಿದೆ. ಇವೆಲ್ಲವೂ ಕರ್ಮದಿಂದ ಉಂಟಾಗಿವೆ ಎಂಬುದನ್ನು ನೀನು ಅರ್ಥವಿಸಿಕೊಳ್ಳಬೇಕು. ಇದನ್ನು ತಿಳಿದುಕೊಳ್ಳುವುದರಿಂದ ನೀನು ಮುಕ್ತನಾಗುವೆ. ಶ್ಲೋಕ 33. ಶ್ರೇಯಾನ್ ದ್ರವ್ಯಮಯಾದ್ಯಜ್ಞ ಜ್ಞಾನಯಜ್ಞ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ಅರ್ಥ: ಓ ಪಾರ್ಥ, ಓ ಶತ್ರುಗಳನ್ನು ಜಯಿಸುವವನೇ, ಜ್ಞಾನವನ್ನೊಳಗೊಂಡ ಯಜ್ಞಾಚರಣೆಯು ದ್ರವ್ಯಗಳಿಂದ ಮಾಡುವ ಯಜ್ಞಕ್ಕಿಂತ ಶ್ರೇಷ್ಠವಾದುದು. ಎಲ್ಲ ಕರ್ಮಗಳು ಜ್ಞಾನದಲ್ಲಿ ಪರಿಸಮಾಪ್ತಿಯಾಗುತ್ತವೆ. ಶ್ಲೋಕ 34. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಾಸ್ತತ್ವದರ್ಶಿನಃ.
ಅರ್ಥ: ಈ ಜ್ಞಾನವನ್ನು ಆತ್ಮ ಸಾಕ್ಷಾತ್ಕಾರ ಹೊಂದಿದ ಒಬ್ಬ ತತ್ವದರ್ಶಿಯನ್ನು ಸಂಪರ್ಕಿಸಿ ಅರಿತುಕೊಳ್ಳಲು ಪ್ರಯತ್ನಿಸು. ವಿನಮ್ರ ಯಾಚನೆಯೊಂದಿಗೆ ಅವನ ಸೇವೆಯನ್ನು ಮಾಡು. ಆ ತತ್ವದರ್ಶಿಯು ನಿನಗೆ ಉಪದೇಶವನ್ನು ನೀಡಿ ಸನ್ಮಾರ್ಗದ ದೀಕ್ಷೆಯನ್ನು ನೀಡುವನು. ಶ್ಲೋಕ 35. ಯಜ್ಞಾತ್ವಾ ನ ಪುನರ್ಮೋಹಮೇವಂ ಯಾಸ್ಯಸಿ ಪಾಂಡವ ಯೇನ ಭೂತಾನ್ಯಶೇಷಾಣಿ ದ್ರಕ್ಷ್ಯಸ್ಯಾತ್ಮನ್ಯಥೋ ಮಯಿ. ಅರ್ಥ: ಓ ಪಾಂಡುಪುತ್ರನೇ, ಈ ಜ್ಞಾನವನ್ನು ಅರ್ಥವಿಸಿಕೊಳ್ಳುವುದರಿಂದ ನೀನು ಎಂದೆಂದಿಗೂ ಮೋಹಕ್ಕೆ ವಶನಾಗಲಾರೆ. ಈ ಜ್ಞಾನದ ಮೂಲಕ ನೀನು ಎಲ್ಲ ಜೀವಿಗಳ ಆಧ್ಯಾತ್ಮಿಕ ಪ್ರಕೃತಿಯನ್ನು ನೋಡುವೆ ಮತ್ತು ಅವರೆಲ್ಲರೂ ನನ್ನಲ್ಲಿ ನೆಲೆಸಿದ್ದಾರೆ ಎಂಬುದನ್ನೂ ನೋಡುವೆ. ಶ್ಲೋಕ 36. ಅಪಿ ಚೇದಸಿ ಪಾಪೇಭ್ಯಃ ಸರ್ವೇಭ್ಯಃ ಪಾಪಕೃತ್ತಮ ಸರ್ವಂ ಜ್ಞಾನಪ್ಲವೇನೈವ ವೃಜಿನಂ ಸಂತರಿಷ್ಯಸಿ. ಅರ್ಥ: ನೀನೊಬ್ಬ ಅತಿ ದೊಡ್ಡ ಪಾಪಿಯಾಗಿದ್ದರೂ ಕೂಡ ಜ್ಞಾನದ ದೋಣಿಯನ್ನೇರಿ ಎಲ್ಲ ಪಾಪಗಳ ಸಾಗರವನ್ನು ದಾಟಬಲ್ಲೆ. ಶ್ಲೋಕ 37. ಯಥೈಧಾಂಸಿ ಸಮಿದ್ಧೋಗ್ನಿರ್ಭಸ್ಮಸಾತ್ ಕುರುತೇರ್ಜುನ ಜ್ಞಾನಾಗ್ನಿಃ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಅರ್ಥ: ಹೇ ಅರ್ಜುನ, ಪ್ರಖರವಾಗಿ ಉರಿಯುವ ಅಗ್ನಿಯು ಹೇಗೆ ಸಮಿಧೆಯನ್ನು ಸುಟ್ಟು ಭಸ್ಮ ಮಾಡುತ್ತದೋ ಹಾಗೆಯೇ ಜ್ಞಾನವೆಂಬ ಅಗ್ನಿಯು ಎಲ್ಲ ಕರ್ಮಗಳನ್ನು ಸುಟ್ಟು ಭಸ್ಮ ಮಾಡಿಬಿಡುತ್ತದೆ. ಶ್ಲೋಕ 38. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧಃ ಕಾಲೇನಾತ್ಮನಿ ವಿಂದತಿ. ಅರ್ಥ: ಜ್ಞಾನದಷ್ಟು ಪವಿತ್ರವಾದದ್ದು ಈ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಕಾಲಕ್ರಮೇಣ ಯೋಗದಲ್ಲಿ ಪರಿಪೂರ್ಣನಾದವನು ಇದನ್ನು ಅರಿತುಕೊಳ್ಳುತ್ತಾನೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 4 ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.